ಈ ರೀತಿ ವೈಟ್ ಕುರ್ಮಾನ ಮದುವೆಯಲ್ಲಿ ಅಥವಾ ಹೋಟೆಲ್ನಲ್ಲಿ ತಿಂದಿರ್ತೀವಿ ಅಲ್ವಾ, ಒಂದು ಸಾರಿ ಆದರೂ ಮನೆಯಲ್ಲೂ ಕೂಡ ಮಾಡಿಕೊಂಡು ತಿನ್ನಬೇಕು ಅನಿಸುತ್ತೆ ಅಲ್ವಾ. ಹಾಯ್, ನಮಸ್ಕಾರ ಎಲ್ರಿಗೂ, ಕನ್ನಡತಿ ಪಾಕಶಾಲೆಗೆ ಸ್ವಾಗತ. ಮೊದಲಿಗೆ ಇದಕ್ಕೆ ಒಂದು ಮಸಾಲೆಯನ್ನು ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ಗೆ 1 ಕಪ್ಪು ತೆಂಗಿನಕಾಯಿ ತುರಿ, 8 ಹಸಿಮೆಣಸಿನ್ಕಾಯಿ, 1 ಇಂಚು ಶುಂಠಿ, 7ರಿಂದ 8 ಎಸಳು ಬೆಳ್ಳುಳ್ಳಿ, 1 ಸ್ಪೂನಷ್ಟು ಸೋಂಪು, 1 ಇಂಚು ಚಕ್ಕೆ, ಒಂದು 3 ಏಲಕ್ಕಿನ ಹಾಕೊಳ್ತಾ ಇದ್ದೀನಿ. 1.5 ಸ್ಪೂನಷ್ಟು ಗಸಗಸೆನ ಹಾಕೊಳ್ತಾ ಇದ್ದೀನಿ. ಒಂದು 10 ಗೋಡಂಬಿನ ಮೊದಲೇ ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. 2 ಸ್ಪೂನಷ್ಟು ಕಡಲೆನ ಹಾಕೊಳ್ತಾ ಇದ್ದೀನಿ. ಗಸಗಸೆ ಹಾಗೂ ಗೋಡಂಬಿ ವೈಟ್ ಕುರ್ಮಕ್ಕೆ ತುಂಬಾ ರುಚಿನ ಕೊಡುತ್ತೆ, ಸೊ ಮಿಸ್ ಮಾಡದೆ ಹಾಕೊಳ್ಳಿ. ರುಬ್ಲಿಕ್ಕೆ ತಕ್ಕಷ್ಟು ನೀರನ್ನು ಹಾಕ್ಕೊಂಡು ನುಣ್ಣಗೆ ಈ ರೀತಿ ಪೇಸ್ಟಾಗಿ ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟಾಗುತ್ತೋ ಅಷ್ಟು ನುಣ್ಣಗೆ ಚೆನ್ನಾಗಿ ರುಬ್ಕೊಳ್ಬೇಕಾಗುತ್ತೆ. ಗಸಗಸೆ ಹಾಗೂ ಗೋಡಂಬಿ ಹಾಕಿರೋದ್ರಿಂದ ನುಣ್ಣಗೆ ರುಬ್ಕೊಂಡ್ರೆ ಕೂರ್ಮದ ರುಚಿನೂ ಕೂಡ ಹೆಚ್ಚುತ್ತೆ. ದಪ್ಪ ತಳ ಇರುವಂತಹ ಪಾತ್ರೆಗೆ ಒಗ್ಗರಣೆಗೆ ತಕ್ಕಷ್ಟು ಎಣ್ಣೆ, ಅರ್ಧ ಸ್ಪೂನು ಜೀರಿಗೆ, ಒಂದು ಪಲಾವ್ ಎಲೆನ ಹಾಕ್ಕೊಂಡು ಪರಿಮಳ ಬರೋ ತನಕ ಹುರ್ಕೊಳ್ಬೇಕಾಗುತ್ತೆ. ನಂತರ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಮೀಡಿಯಮ್ ಆಗಿ ಹೆಚ್ಚಿಬಿಟ್ಟು ಹಾಕೊಳ್ತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ಚಾನೆಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ಅಡುಗೆಗಳು ಅಥವಾ ವಿಭಿನ್ನವಾಗಿರುವಂತಹ ಅಡುಗೆಗಳನ್ನ ನೋಡ್ಬೋದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ 1 ಕಪ್ಪು ಸಣ್ಣಗೆ ಹೆಚ್ಚಿರೋಂತಹ ಬೀನ್ಸು, 1 ಕಪ್ಪು ಸಣ್ಣಗೆ ಹೆಚ್ಚಿರೋ ಕ್ಯಾರೆಟು, 1 ಕಪ್ಪು ಹೂಕೋಸನ್ನ ಬಿಸಿನೀರಲ್ಲಿ ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ. 1 ಕಪ್ಪು ಆಲೂಗಡ್ಡೆನ ಸಣ್ಣದಾಗಿ ಹೆಚ್ಚಿ ನೀರಲ್ಲಿ ತೊಳೆದ್ಬಿಟ್ಟು ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪು ಬಟಾಣಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಣ ಬಟಾಣಿನ ಬಳಸಿರೋದ್ರಿಂದ ನೆನೆಸಿ ಕುಕ್ಕರ್ನಲ್ಲಿ ಒಂದು 3 ವಿಜಿಲ್ ಮಾಡಿ ನಂತರ ಬಳಸ್ತಾ ಇದ್ದೀನಿ. ನೀವೇನಾದರೂ ಹಸಿ ಬಟಾಣಿನ ಬಳಸ್ತಾ ಇದ್ದರೆ ಹಾಗೇ ತರಕಾರಿ ಜೊತೆ ಹಾಕೋಬೋದು. ಮಿಕ್ಸ್ ಮಾಡಿದ ನಂತರ 1 ಕಪ್ ನೀರನ್ನು ಹಾಕಿ ತಟ್ಟೆನ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಳ್ಬೇಕಾಗುತ್ತೆ. ಕೂರ್ಮಕ್ಕೆ ತರಕಾರಿನ ಅತಿ ಹೆಚ್ಚು ಬೇಯಿಸದೇ ಇರೋದ್ರಿಂದ ಬಟಾಣಿನ ಒಂದ್ಸರಿ ಬೇಯಿಸಿ ಹಾಕೋದ್ರಿಂದ ತರಕಾರಿ ಜೊತೆ ಒಂದೇ ಹದಕ್ಕೆ ಚೆನ್ನಾಗಿ ಬೇಯುತ್ತೆ. 5 ನಿಮಿಷಕ್ಕೆ ತರಕಾರಿ ತುಂಬ ಚೆನ್ನಾಗಿ ಬೆಂದಿದೆ. ಈ ರೀತಿ ಒಂದು ಮುಕ್ಕಾಲು ಭಾಗದಷ್ಟು ತರಕಾರಿ ಬೆಂದಿದ್ರೆ ಸಾಕಾಗುತ್ತೆ. ಅತಿಯಾಗಿ ಬೇಯಿಸ್ಕೊಳ್ಳೋದು ಕೂಡ ಬೇಡ. ನಂತರ ಇದಕ್ಕೆ ರುಬ್ಬಿಟ್ಟಿರುವಂತಹ ಮಸಾಲೆನ ಮಿಕ್ಸ್ ಮಾಡ್ಕೊಳ್ಳೋಣ. ಅತಿಯಾಗಿ ನೀರನ್ನು ಹಾಕ್ಕೊಂಡು ರುಬ್ಕೊಂಡಿಲ್ಲ, ಸ್ವಲ್ಪ ನೀರಲ್ಲಿ ಜಾರನ್ನು ತೊಳೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ತರಕಾರಿಗೂ ಕೂಡ ಅತಿಯಾಗಿ ನೀರು ಹಾಕೋದು ಬೇಡ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ ನಂತರ ಮಸಾಲೆ ಹಾಗೂ ತರಕಾರಿ ಹೊಂದ್ಕೊಳ್ಳಿಕ್ಕೆ ಒಂದೆರಡು ಕುದಿ ಕುದಿಸ್ಕೊಳ್ಳೋಣ. ಬಿಳಿ ಕುರ್ಮ ನೋಡೋದಕ್ಕೇನೆ ವರ್ಣಮಯ ಅಲ್ವಾ? ಒಂದೆರಡು ಕುದಿ ಕುದ್ದ ನಂತರ ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕುದ್ದ ನಂತರ ಒಂದೇ ಒಂದು ಸ್ಪೂನು ಕಸೂರಿ ಮೇಥಿನ ಈ ರೀತಿ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಬಿಳಿ ಕುರ್ಮ ಪೂರಿ ಜೊತೆ ಪಲಾವ್ ಜೊತೆ ತಿನ್ನಲಿಕ್ಕೆ ರೆಡಿ. ಯಾರಿಗೆ ತಾನೇ ಇಷ್ಟ ಆಗೋದಿಲ್ಲ ಹೇಳಿ? ಕೂರ್ಮ ಪೂರಿ ಪಲಾವ್ ಜೊತೆ ಹಾಗೂ ಗೀ ರೈಸ್ ಜೊತೆ ಎಲ್ಲ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ ಅಲ್ವಾ? ಅಷ್ಟೇ ಯಾಕೆ, ದೋಸೆ ಚಪಾತಿಗಳಿಗೆಲ್ಲ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾವುದಕ್ಕೆ ತಾನೇ ಸೆಟ್ ಆಗಲ್ಲ ಹೇಳಿ ಈ ಕೂರ್ಮ? ಕಮ್ಮಿ ಮಸಾಲೆ ಹಾಕಿ ಮಾಡೋದ್ರಿಂದ ಹಾಗೇನೂ ಕೂಡ ತಿನ್ಬೋದು. ನಾವೀಗ ಇದಕ್ಕೆ ಪೂರಿನ ಮಾಡ್ಕೊಳ್ಳೋಣ.
ಪೂರಿಗೆ ನಾನಿಲ್ಲಿ ಗೋಧಿ ಹಿಟ್ಟನ್ನೇ ಬಳಸ್ತಾ ಇದ್ದೀನಿ. 3 ಕಪ್ಪಷ್ಟು ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ನಾನು ಚಪಾತಿ ಪೂರಿಗಳಿಗೆ ಮಿಕ್ಸ್ ಮಾಡುವಾಗ ಎಣ್ಣೆನ ಬಳಸೋದಿಲ್ಲ. ಒಂದ್ಸಾರಿ ಮಿಕ್ಸ್ ಮಾಡಿಕೊಂಡು ಸಾಕಾಗೋಷ್ಟು ನೀರನ್ನು ಹಾಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಳ್ತಾ ಇದ್ದೀನಿ. ಪೂರಿ ಉಬ್ಬಬೇಕು ಅಂದರೆ ಎಣ್ಣೆನ ಬಳಸಬಾರ್ದು. ಹಾಗೆ ನಾನು ಚಪಾತಿಗೆ ತುಪ್ಪನ ಸವರೋದ್ರಿಂದ ಎಣ್ಣೆನ ಹಾಕಿ ಹಿಟ್ಟನ್ನ ನಾದ್ಕೊಳ್ಳೋದಿಲ್ಲ. ಚೆನ್ನಾಗಿ ನಾದ್ಕೊಂಡ ನಂತರ ಕೊನೆಯಲ್ಲಿ ಒಂದೇ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಕ್ಲೀನಾಗಿ ಸವರ್ಬಿಟ್ಟು ಮತ್ತೆ ಒಂದ್ಸರಿ ನಿಧಾನವಾಗಿ ನಾದಿ ಇಡ್ತಾ ಇದ್ದೀನಿ. ಕೊನೆಯಲ್ಲಿ ಎಣ್ಣೆನ ಹಾಕೋದ್ರಿಂದ ಹಿಟ್ಟು ಮೇಲೆ ಒಣಗೋದಿಲ್ಲ, ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಪೂರಿಗೆ ಮೈದಾ ಹಿಟ್ಟಿಗಿಂತ ಗೋಧಿ ಹಿಟ್ಟು ತುಂಬಾ ಚೆನ್ನಾಗಿರುತ್ತೆ, ರುಚಿಯಾಗೂ ಕೂಡ ಇರುತ್ತೆ. ಈ ರೀತಿ ಚಪಾತಿ ಹಿಟ್ಟಿನ ಅದಕ್ಕೆ ನಾದ್ಕೊಂಡಿದ್ದೀನಿ. ಒಂದು 20 ನಿಮಿಷ ಚೆನ್ನಾಗಿ ನೆನಿಲಿಕ್ಕೆ ಬಿಡೋಣ. ಅಷ್ಟರಲ್ಲಿ ಒಂದು ಕಡಾಯಿಗೆ ಎಣ್ಣೆನ ಬಿಸಿಯಾಗಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಹಿಟ್ಟು ಕೂಡ ಚೆನ್ನಾಗಿ ಸಾಫ್ಟಾಗಿ ನೆಂದಿದೆ. ಮತ್ತೆ ಒಂದ್ಸರಿ ಚೆನ್ನಾಗಿ ನಾದ್ಕೊಳ್ಳೋಣ. ನಾದ್ಕೊಂಡ ನಂತರ ನಾನು ಈ ರೀತಿ ಚಾಕುವಿಂದ ಉದ್ದಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಉಂಡೆಗಳು ಒಂದ್ಸಮವಾಗಿ ಬರುತ್ತೆ. ನನಗೆ ಈ ರೀತಿ ಕಟ್ ಮಾಡಿಕೊಂಡು ಉಂಡೆ ಮಾಡ್ಕೊಳ್ಳೋದು ಯಾವಾಗಲೂ ಕೂಡ ಅಭ್ಯಾಸ. ಈ ರೀತಿ ರೋಲ್ ಥರ ಮಾಡ್ಕೊಂಡ ನಂತರ ಒಂದು ಸಣ್ಣ ನಿಂಬೆಹಣ್ಣು ಸೈಜಷ್ಟು ಉಂಡೆನ ಮಾಡ್ಕೊಳ್ತಾ ಇದ್ದೀನಿ. ಉಂಡೆಗಳನ್ನ ಈ ರೀತಿ ಬಿಲ್ಲೆ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಹಿಟ್ಟಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಲಟ್ಟಿಸ್ಕೊಳ್ತಾ ಇದ್ದೀನಿ. ಅತಿಯಾಗಿ ಹಸಿ ಹಿಟ್ಟನ್ನು ಹಾಕೊಳ್ಳೋದ್ರಿಂದ ಪೂರಿನ ಕರಿಯುವಾಗ ಎಣ್ಣೆ ತುಂಬಾ ಕಪ್ಪಗಾಗ್ಬಿಡುತ್ತೆ. ಇನ್ನೊಂದನ್ನು ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲೂ ಕೂಡ ತುಂಬಾ ಚೆನ್ನಾಗಿ ಪೂರಿನ ಲಟ್ಟಿಸ್ಕೊಳ್ಬೋದು. ಈ ರೀತಿ ಎಲ್ಲ ಬಿಲ್ಲೆಗಳನ್ನು ಲಟ್ಟಿಸ್ಕೊಂಡಿದ್ದಾಗಿದೆ. ನಿಮ್ಗೆ ಯಾವುದು ಈಸಿನೋ ಅದರಲ್ಲೇ ಲಟ್ಟಿಸ್ಕೋಬೋದು. ಇನ್ನೊಂದು ಕಡೆ ಎಣ್ಣೆನೂ ಕೂಡ ಬಿಸಿಯಾಗಿದೆ. ಪೂರಿನ ಕರೀಲಿಕ್ಕೆ ಎಣ್ಣೆ ಇಷ್ಟು ಚೆನ್ನಾಗಿ ಬಿಸಿಯಾಗಿದ್ದರೆ ಪೂರಿ ಎಣ್ಣೆನ ಹೀರ್ಕೊಳ್ಳೋದಿಲ್ಲ. ಬಿಸಿಯಾಗಿರೋ ಎಣ್ಣೆಗೆ ಪೂರಿನ ಹಾಕಿ ಜಾಲರಿಯಿಂದ ಈ ರೀತಿ ಅದುಮ್ತಾ ಇದ್ದರೆ ಪೂರಿ ತಾನಾಗ್ತಾನೆ ಚೆನ್ನಾಗಿ ಉಬ್ಕೊಳ್ಳುತ್ತೆ. ಎಣ್ಣೆಗೆ ಪೂರಿನ ಹಾಕಿದ ತಕ್ಷಣ ಈ ರೀತಿ ಹೊಂಬಣ್ಣಕ್ಕೆ ಬಂದರೆ ಪೂರಿ ಎಣ್ಣೆನ ಹೀರ್ಕೊಳ್ಳೋದಿಲ್ಲ. ಪೂರಿನ ಕರೆದ ನಂತರ ಈ ರೀತಿ ಟಿಶ್ಯೂ ಪೇಪರ್ ಮೇಲೆ ಇಟ್ಕೊಳ್ಳೋದ್ರಿಂದ ಅತಿಯಾಗಿ ಎಣ್ಣೆ ಇದ್ದರೆ ಟಿಶ್ಯೂ ಪೇಪರು ಹೀರ್ಕೊಳ್ಳುತ್ತೆ. ಒಂದು ಪೂರಿನ ಒಂದು 20 ಸೆಕೆಂಡ್ಗೆಲ್ಲ ಕರೆದಾಗಬೇಕು. ಅಷ್ಟು ಚೆನ್ನಾಗಿ ಎಣ್ಣೆ ಬಿಸಿ ಇದ್ದರೆ ಪೂರಿ ತುಂಬಾ ಚೆನ್ನಾಗಾಗುತ್ತೆ.
ಹಾಗೆ ಸ್ಟವ್ ಫ್ಲೇಮ್ನು ಕೂಡ ಮೀಡಿಯಮಲ್ಲೇ ಇಟ್ಕೊಂಡಿರಬೇಕು. ಬೆಳಗಿನ ತಿಂಡಿಗೆ ಈ ರೀತಿ ಪೂರಿ ಕುರ್ಮಾ ಇದ್ದರೆ ಎಷ್ಟು ಚಂದ ಅನಿಸುತ್ತೆ ಅಲ್ವಾ? ಗೀ ರೈಸು, ಪ್ಲೈನ್ ಪಲಾವು, ಚಪಾತಿ, ದೋಸೆ ಇವಕ್ಕೆಲ್ಲ ಕೂರ್ಮ ತುಂಬಾ ರುಚಿಯಾಗಿರುತ್ತೆ ಅಲ್ವಾ? ತುಂಬ ಜನ ಕೂರ್ಮಾನ ಪೂರಿ ಹಾಗೂ ಗೀ ರೈಸ್ ಜೊತೆ ತಿನ್ನಲಿಕ್ಕೆ ತುಂಬಾ ಇಷ್ಟಪಡ್ತಾರೆ ಅಲ್ವಾ? ನನಗಂತೂ ಗೀ ರೈಸ್ ಜೊತೆ ತುಂಬಾ ಇಷ್ಟ. ನಮ್ಮ ಮನೆಯಲ್ಲೆಲ್ಲರೂ ಪೂರಿ ಜೊತೆ ತುಂಬಾ ಇಷ್ಟಪಡ್ತಾರೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. Thank you so much for watching. Take care. Bye bye.